ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ತಮ್ಮ ಕುಟುಂಬ ವಂಶ ಪಾರಂಪರ್ಯದಿಂದ ಕಲಿತು ಹಲವಾರು ವರ್ಷಗಳಿಂದ ವಾಸ್ತು, ಅಸ್ಟ್ರಾಲಜಿ, ಆಯುರ್ವೇದ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿದ ಕೋಲಾರ ನಗರದ ಆಯುರ್ವೇದ ಪಂಡಿತರಾದ ಕೆ.ಎಸ್. ಸತ್ಯನಾರಾಯಣ ಮತ್ತು ಎನ್. ಲಕ್ಷ್ಮೀರವರ ಸುಪುತ್ರಿಯಾದ ಕೆ.ಎಸ್. ನಂದಿನಿರವರಿಗೆ ಏಷ್ಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ರವರು ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿದ್ದಾರೆ. ತಮಿಳುನಾಡು ರಾಜ್ಯದ ಹೊಸೂರು ನಗರದಲ್ಲಿ ಇತ್ತೀಚೆಗೆ ನಡೆದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರಿಗೆ ಗೌರವ ಡಾಕ್ಟರೇಟ್ ಸನ್ಮಾನ ಕಾರ್ಯಕ್ರಮದಲ್ಲಿ ಕೋಲಾರ ನಗರದ ನಂದಿನಿರವರು ಗೌರವ ಡಾಕ್ಟರೇಟ್ ಪಡೆದುಕೊಂಡಿರುವುದು ಸಂತೋಷದ ವಿಷಯವಾಗಿದೆ. ಆಯುರ್ವೇದ, ವಾಸ್ತು, ಅಸ್ಟ್ರಾಲಜಿ ಮತ್ತು ಸಾಮಾಜಿಕ ಸೇವಾ ಕ್ಷೇತ್ರಗಳಲ್ಲಿ ಶ್ರೀಮತಿ ನಂದಿನಿರವರು ಮತ್ತಷ್ಟು ಉತ್ತಮ ಸೇವೆ ಮಾಡಲಿ, ಮತ್ತಷ್ಟು ಎತ್ತರ ಎತ್ತರಕ್ಕೆ ಬೆಳೆಯಲಿ ಎಂದು ಪಂಚ್ ಟಿವಿ ತಂಡವು ಹಾರೈಸುತ್ತದೆ. Kittandur Venkatram, Punch TV news, Kolar.
ಅಕಾಡೆಮಿಯಿಂದ ಗೌರವ ಡಾಕ್ಟರೇಟ್ ಅನ್ನು ಕೊಡಲಾಗ್ತಾ ಇದೆ. ತಮ್ಮೆಲ್ಲ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆ ಸಲ್ಲಿಸೋಣ. ಸರ್, ನಾವೆಲ್ಲ ಫೋಟೋಗ್ರಾಫರ್ ಪ್ಲೀಸ್ ದಯವಿಟ್ಟು ಎಚ್ಚರಿಕೆ ಹೇಳ್ಕೊತೀವಿ ಪ್ಲೀಸ್. ಆಸ್ಟ್ರಾಲಜಿ, ಆಯುರ್ವೇದಿಕ್ ಮತ್ತು ಸೋಷಿಯಲ್ ಸರ್ವಿಸ್ ವಿಭಾಗದಲ್ಲಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯ ಗೌರವ ಡಾಕ್ಟರೇಟ್ಗೆ ಭಾಜನರಾಗಿದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ನಂದಿನಿ k.s. ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ಮೇಡಮ್, ಇಲ್ಲ ಮೇಡಮ್.
ಕಸ್ತೂರಮ್ಮ ಉರ್ಫ್ ಮೇಟ್ ಕಸ್ತೂರಿ ದೇವಿ, ಕಸ್ತೂರಮ್ಮ ಉರ್ಫ್ ಮೇಟ್. DG Gurusiddaiah, DG Gurusiddaiah.
ಇಂಡಿಯನ್ ಏಷ್ಯನ್ ಅಕಾಡೆಮಿಕ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಸಂದಿದೆ ನಿಮ್ಮ ಒಂದು ಸೇವೆಗೆ, ಆಯುರ್ವೇದಿಕ್ಕು, ವಾಸ್ತವ ಮತ್ತು ಈ ಥರ
ಸೋಷಿಯಲ್ ವರ್ಕ್.
ಸಮಾಜ ಸೇವೆ ಇದಕ್ಕಾಗಿ ಈ ಹೊಸೂರು ನಗರದಲ್ಲಿ ಈ ಸಂದರ್ಭದಲ್ಲಿ ತಮ್ಗೇನು ಅನಿಸ್ತಾ ಇದೆ?
ಭಾರಿ ಖುಷಿ ಆಗ್ತಿದೆ. ನನ್ನ ಸ್ಟ್ರಗಲ್ ಇದು ನಂದು ಫಿಫ್ತ್ ಸ್ಟ್ಯಾಂಡರ್ಡಿಂದ ನನ್ನ ಆಸೆ, ಆಕಾಂಕ್ಷ, ನನ್ನ ಡ್ರೀಮ್, ನನ್ನ ಗೋಲ್ ಅಚೀವ್ ಆಗಿದ್ದೀನಿ ಅಂತ ಹೇಳ್ಬೋದು ಸರ್. ನನಗೆ ಭಾರಿ ಖುಷಿ ಆಗ್ತಿದೆ. ಆ್ಯಂಡ್ ನಾನು ನಮ್ಮ ತಂದೆ ತಾಯಿಗೆ ಹುಟ್ಟಿರೋ ಮಗಳಾಗಿ ಒಳ್ಳೆಯ ಗೌರವವನ್ನು ಅರ್ಪಿಸ್ತಾ ಇದ್ದೀನಿ ಅಂತ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ. ಹಾಗೂ ಚಿನ್ನದ ಗಣಿಯ ಕೋಲಾರದ ಈ ನಂದಿನಿ ಮಾಡುವ ಎಲ್ಲರಿಗೂ ಒಂದು ನಮಸ್ಕಾರಗಳು ಹಾಗೂ ಕೃತಜ್ಞತೆಗಳು ಅಂತ ಸಲ್ಲಿಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗೂ ನನಗೆ ಭಾರಿ ಖುಷಿ ಆಗ್ತಿದೆ. ಇನ್ನೂ ಸಾಕಷ್ಟು ಮಾತಾಡಬೇಕು ಅಂತಿದೆ, ಅದು ಏನು ಮಾತಾಡಬೇಕಂತ ತೋಚ್ತಾ ಇಲ್ಲ ಈ ಖುಷಿ ಸಂದರ್ಭದಲ್ಲಿ. Asia Excellent Asia International Cultural Research ಅಕಾಡೆಮಿಯಿಂದ ನನಗೆ ಗುರುತಿಸಿದ್ದಾರೆ, ಗೌರವಿಸಿದ್ದಾರೆ, ಡಾಕ್ಟ್ರೇಟ್ ಕೊಟ್ಟಿದ್ದಾರೆ. ಈ ಹಾನರ್ ಆಗಿ ಭಾರಿ ನನಗೆ ಖುಷಿ ಆಗ್ತಿದೆ, ತುಂಬ ಸಂತೋಷ ಆಗ್ತಿದೆ. Thank you, thank you so much.
ಮತ್ತು ನಿಮ್ಮ ಸೇವೆಯನ್ನು ಮತ್ತೆ ಮುಂದಿನ ಜೀವನದಲ್ಲಿ ಯಾವ ರೀತಿ ಮಾಡ್ತೀರಿ ಮೇಡಮ್, ಡಾಕ್ಟ್ರೇಟ್ ಕೊಟ್ಟ ನಂತರ?
ಅದು ನನ್ನ ಸ್ಟ್ರಗಲ್.
ಹಾಂ,
ಇದು ಫಿಫ್ತ್ ಸ್ಟ್ಯಾಂಡರ್ಡ್ ಇರೋ ದಿಂದ ನನಗೆ ಬಂದಿರೋ ಸ್ಟ್ರಗಲ್ ಇಷ್ಟು 47 ವರ್ಷದಲ್ಲಿ ಸಿಕ್ಕಿರೋದ್ರಿಂದ ನನಗೆ ಭಾರಿ ಖುಷಿ ಆಗ್ತಿದೆ. ಹಾಗೂ ಇನ್ನಷ್ಟು ಸಾಕಷ್ಟು ಸೇವೆ ಮಾಡಬೇಕು ಇದೇ ಯೋಜನೆದಲ್ಲಿ. ಸಾಕಷ್ಟು ನನಗೆ ಒಂದು ಡ್ರೀಮ್ ಇದೆ, ಒಂದು ಒಳ್ಳೆ ಅಸ್ಟ್ರಾಲಜಿ ಕ್ಲಾಸನ್ನು ನಡೆಸಬೇಕು, ಕೋಲಾರ ಜನತೆಗೆ ಪ್ರತಿಯೊಂದು ಪ್ರತಿನಿಧಿಗೆ ಅರಿವು ಮೂಡಿಸ್ಬೇಕು ಅನ್ನೋದು ಭಾರಿ ಖುಷಿ ದಿಂದ ಸೇವೆಯನ್ನು ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಇದೆ.
ಉದ್ದೇಶ.